ನಮ್ಮ ಕಾಲದಾಗ ಹಿಂಗಿದ್ದಿದ್ದಿಲ್ಲ ಬಿಡುವ. ಅಯ್ಯಯ್ಯಯ್ಯ, ಇದೇನ ಪಳ್ಳ ಬಳ್ಳ ತಿಕ್ಕದ ತಿಕ್ಕದ.
ಮತ್ ಹೆಂಗಿತ್ತು ನಿಮ್ ಕಾಲ್ದಾಗ?
ಅಯ್ಯಯ್ಯ, ನಾವ ಬುಟ್ಟಿಗಟ್ಲೆ ರೊಟ್ಟಿ ಬಡದು ಎಷ್ಟು ಹದಿನಾರು ನಮ್ನಿ ಚಟ್ನಿ ಉಪ್ಪಿನಕಾಯಿ ಮಾಡಿ ಚಂದೆ ಗಂಡುಗಳಿಗೆ ಮಕ್ಕಳಿಗೆ ಉಣಿಸಿ ದಡಸ್ ಮಾಡ್ತಿದ್ವಿ.
ಹಾ,
ನಿನ್ನಂಗೆ ತಿಕ್ಕಿ ತಿಕ್ಕಿ ಟೈಮ್ ಹಾಳು ಮಾಡ್ತಿದ್ದಿದ್ದಿಲ್ಲ.
ಹೌದು.
ಅದನ್ನ ತಣ್ಣಗ ಅಡ್ಗೆ ಮನ್ಯಾಗ ಚಂದಗೆ ತಿಕ್ಕಿ ತಿಕ್ಕಿ ಬಾಂಡೆ ತೊಳೆದ್ರ ಅಡ್ಗೆ ಮನೆ ತಳ ತಳಾರ ಅಂತದಿ. ಇದನ್ನ ತಿಕ್ಕಿದ್ರೆ ಏನಂತತಿ? ಅಲ್ಲ, ಪಾತವ್ ಏನ್ರ ಚುಂಗ್ಯಾ ಕೊಟ್ಟಿದ್ಲ ಮೊನ್ನೆ?
ಅವ್ವ ಕೊಟ್ಟಿದ್ಲ ಯವ್ವ ನಮಗೂ.
ಹ್ಞೂ,
ಹ್ಞೂ, ಏನು ರಗುಟಿ.
ಅದೆಂತ ಚಂದ ಯವ್ವ ಯವ್ವ ಯವ್ವ.
ಹೌದಾ? ಯವ್ವ, ನನಗೂ ನೋಡಿಲ್ಲ ಎಣಿಸಿ ಮೂರಂದ್ರ ಮೂರ ತಂದಾಳೆ.
ಹೌದಾ?
ಆಗ ನೀನ ಬೆಲ್ಲಿಲ್ಲ ಸಕ್ರಿಲ್ಲ ಯವ್ವ.
ಏನ್ ಮಾಡ್ತಿ ನೋಡು.
ಹ್ಞೂ, ರಗಟಿಗೆವ
ಅಯ್ಯೋ ಯಾರ್
ಯಾರು ತಿಂತಾರ ಯವ್ವ ಅವನ್ನ?
ಯವ್ವ. ನಾ ತಿಂದಿಲ್ಲ ಯವ್ವ ಗಿರ್ಜವ್ವ.
ಮಗ.
ಯವ್ವ
ಬಡ ಬಡ ತಂದು ಮುಸ್ರಿ ಬಾಣ್ಯಾಗ ದಬಕ್ಕಂತ ಮುಣಗಿಸ್ಬಿಟ್ಟು ನೀವ.
ಯವ್ವ, ಚಲೋ
ಯವ್ವ ಬೇಷ್ ಮಾಡಿ ನೋಡುವ.
ಹ್ಞೂ, ಮತ್ತೇನು ಮಾಡೋದು ಬೇ, ನಮಗೆ
ಮಾಡಿಯವ್ವ ಯವ್ವ.
ಹೌದು, ಹಂಗಿದ್ರ ಹೊಕ್ಕವು, ಇಲ್ಲ ಅಂದ್ರ ತಿನ್ನಂಗ ಆಗಲ್ಲ ಚೊಂಗ್ಯಾನ.
ಬೆಲ್ಲ ಮುಂದೆ ಬೇಕ ಯವ್ವ. ಹಾಂ, ಮತ್ತೆ ಹ್ಞೂ, ಆ ಯವ್ವ.
ಬಲ್ಗೈಲಿ ಮಾತಾಡು.
ಯವ್ವ ಯವ್ವ
ಅಲ್ಲ, ಪಾರಕ್ಕಗ ಆಕಿ ಮನ್ಯಾನ ಚೊಂಗ್ಯಾ ತಿಂದು ವಾಂತಿ ಸಂಡಾಸ್ ಕುಡಿ ಹತ್ತೈತಂತ.
ಹ್ಮ್, ಏನ್ ಮಾಡ್ತಿ?
ಯವ್ವ, ನೋಡ್ಯವ್ವ ಯವ್ವ.
ಏನು ಮಾಡ್ತಿದಿ?
ಇದೇನ್ ಹಾಕಿ ಮಾಡಿದ್ದಾಳಕಿ?
ಹಾಂ.
ಅಲ್ಲ, ಆಕಿ ಚೊಂಗ್ಯಾ ತಿನ್ನಂಗಿರ್ಲಿ ಬೇ, ಐದ್ನೂರು ರೂಪಾಯಿ ದವಾಖಾನಿಗೆ ಇಟ್ಟು ಬಂದಾಳ.
ಹಾ, ಹ್ಮ್. ಅಯ್ಯೋ ನನ್ನ ಬಾಯ
ಯವ್ವ ಯವ್ವ.
ಹ್ಞೂ
ಶಿವ. ಅಲ್ಲ ಲಕ್ಷ್ಮಕ್ಕ, ನಿನ್ನೆ ನಮ್ಮ ಅಕ್ಕನ ಮನೆಗೆ ಹೋಗೀನಿ.
ಹ್ಞೂ
ನಮ್ಮ ತಂಗಿ ಬಾರ್ನಕ್ ಬಂದ ಅಂತ ಅದು ಮಾಡಿ ತಿನ್ಸೋದು ಮಾಡ್ಬೇಕಾ ನನಗ?
ಮಾಡ್ಬೇಕು.
ಏನಿಲ್ಲ, ಬರೇ ಮಂದಿದು ಮಂದಿದು ಬರೀ ಮಂದಿದ ಮಾತಾಡ್ತಾಳ.
ಹ್ಞೂ, ಏ ಏನು ಕೊಡ್ಲೇ ಇಲ್ಲ.
ಏನ್ ಮಾಡ್ಬೇಕವಾ ಹೇಳ ಲಕ್ಷ್ಮಕ್ಕ?
ಹ್ಞೂ, ಹೊಕ್ಕ ನೀನ ಹೋಗ.
ಏನಿಲ್ಲ. ಹ್ಞೂ, ಬರೀ ಮಂದಿದ ಹೇಳಿದ್ ನೋಡಕಿ.
ಹ್ಞೂ, ಏನು ಮಾಡ್ತಿದಿ?
ಹ್ಮ್,
ಅಲ್ಲ, ಒಂದಿಟ್ಟು ಏನಾರ ಮಾಡಿ ತಿನ್ನಿಸ್ಬಾರ್ದ? ಮಂದಿದ ಬರೀ ಕೆದರಿದ್ರೆ ಏನು ಸಿಗ್ತತಿ?
ಹ್ಞೂನ, ಬರೀ ಮಂದಿದ ಮಾತಾಡ್ತಾಳ.
ಹ್ಞೂ
ಹ್ಮ್, ಹೇಳ ಗಿರ್ಜಕ್ಕ ನೀನಾರ ಒಟ್ಟು.
ಅಲ್ಲ ಯವ್ವ,
ಹ್ಞೂ
ಏನ್ ಮಾಡ್ದ? ಎದಕ್ ಹೋಗ್ಬೇಕ ಯವ್ವ? ಮನ್ಯಾಗ ಕುಂತ್ರ ಮನ್ಯಾಗ ಹಾರೇ ಅದಾವು. ಅಲ್ಲಿ ಹೋಗಿ ಆಕಿ ನೋಡಿ ಮಾರ ಹರ್ಕತಿ ಏನ ಯವ್ವ ನಿನಗ?
ಅಯ್ಯೋ ಅಯ್ಯೋ, ಅತ್ತಂಗ್ಯಾರ ಅಂತ ಹೋಗೋದವ ಇವತ್ತ. ಆ ಹಂಗಾಗಿ ಬಿಟ್ಟು ಕುಂದ್ರಾಕತ್ತೆ.
ಆ ಯವ್ವ, ಏನ್ ಏನ್ ತೀರ್ ಒಂದು ಕಪ್ ಚಾ ಇಲ್ದಂಗ ಬಂದೀವ ಯವ್ವ.
ಹೇಳ ನೀನ ಹೇಳ ಪಾರಕ್ಕ.
ಯಾಕೆ ಹೋಗ್ಬೇಕ ಯವ್ವ?
ಹ್ಮ್,
ಬಾರ ಯವ್ವ ಬಾ.
ಶಾಂತಕ್ಕ.
ಹೌದಾ ಯವ್ವ, ಹಂಗ ಮಂದಿ ಸುದ್ದಿ ಮಾತಾಡೋದ ಅವರು.
ಹ್ಞೂ
ಹ್ಮ್,
ಹ್ಞೂ, ಅದು ಚಲೋ ಅಲ್ಲ ಮಂದಿ ಸುದ್ದಿ ಮಾತಾಡೋದು.
ಹ್ಞೂ ಹ್ಞೂನ ಶಾಂತಮ್ಮ, ಎದಕ್ಕೆ ಬೇಕಯ್ಯವ್ವ ನಮ್ಮ?
ಹಾಂ, ನಮ್ದು ನಮ್ಗೆ ಹ್ಞೂ ನಮ್ದು ನಮ್ಗೆ ಗೊತ್ತಿರಂಗಿಲ್ಲ.
ಹ್ಞೂ, ಮತ್ತ
ಬರೇ ಅದನ್ನ
ಮಂದಿ ಸುದ್ದಿ ಯಾಕೆ ಹಾಡ್ಕೋಬೇಕು?
ಹ್ಞೂ, ನೋಡುವ, ಮನ್ಯಾಗ ನಿನ್ನಂತ ಹಿರಿಯರ್ ಇರ್ಬೇಕು
ಮಾತಾಡ್ತಾರ, ಬರೇ ಅದನ್ನ ಅಂತಾರ.
ಹೌದು
ಆ
ಶಾಂತಮ್ಮ.
ಕರೆವು. ಹ್ಞೂ,
ಅಂದ್ರ ಒಟ್ಟು ಬೈದು ಕ ಹೊಡೆದು ಬುದ್ಧಿ ಹೇಳ್ತಾರ.
ಬುದ್ಧಿ ಹೇಳ್ತಾರ.
ಈಗಾರ ಯವ್ವ ಫೋನ್ ಒಂದು ಬಂದು ಎಲ್ಲ ಕೆಟ್ಟೈತೆ ಯವ್ವ.
ಎಲ್ಲಾ ಹಾಳಾಗೈತಿ. ಹ್ಮ್
ಬರೇ ಫೋನ್ ಫೋನ್ ಫೋನ್
ಹ್ಞೂ,
ಹ್ಮ್, ಹ್ಮ್ ಬರೀ ಎಲ್ಲಾ ಹಾಳಾಗೈತ್
ಅಂತಾವ ನೋಡು. ಹ್ಞೂ.
ಯವ್ವ, ಈಗ ಇಲ್ಲಿ ಮಠ ಬಂದತಿ ಜಗತ್ತು, ಇನ್ನೂ ಎಲ್ಲೆಲ್ಲಿ ಹೋಯ್ತೈತನ.
ನೋಡುವ ಲಕ್ಷ್ಮಕ್ಕ. ಗಿರ್ಜಾಕರ್ ಓಣ್ಯಾಗ ಹೆಂಗ ಅದಾರ ಏನೈತೆ ಮಂದಿ,
ಯವ್ವ,
ಹ್ಞೂ
ಇವ್ರ ಓಣ್ಯಾಗ ಹೆಂಗ ಅದಾರ ಏನ?
ನಮ್ಮ ಓಣ್ಯಾಗ ಹಂಗ ಯವ್ವ. ಹಿಂದ ಹಿರಿಯರು ಹೆಂಗದಾರ ಅವರು ಏನ್ತಾನ ನಾವು ಅದೇವ. ಈಗ ಫೋನ್ ಹಿಡ್ಕೊಳ್ಳೋದು ಸರ್ಸ, ಏನೊಂದು ಭಾರ ಇಲ್ಲ, ಒಂದು ಬಗಸಿಲ್ಲ, ಏನೇನಿಲ್ಲ ನೋಡುವ, ನೋಡ್ಕೋಂತ ಕುಂತ್ ಬಿಡೋದು.
ಅದಂತಾನೆ ಸರ್ಸ ಫೋನ್ ಹಿಡ್ದು ಸರ್ಸ ಅದೊಂದು ಬಂದು ಬಿಟ್ಟತ್ ನೋಡು. ಹ್ಮ್ ಕುಂತ್ ಬಿಡೋದು.
ಹ್ಞೂ
ಹ್ಮ್ ಹ್ಮ್
ಅದಾರವ ಹಿರಿಯರು ಹೆಂಗದಾರ ನೋಡು.
ಹ್ಞೂ
ಅಯ್ಯೋ, ಈಗ ನಮ್ಮ ಹಂಗೆ ಯಾರು ತಡ್ಕೊ ಇದನ್ನ ಮಾಡ್ತಂತಾರ ಈಗ.
ಅದಂತಾನೆ ಈಗ ಅದಾಳ ಹಿರ್ಯಾಳು.
ಹಾಂ, ಒಂದು ಬೆಲ್ಲದಂಗೆ ಅರ್ಸಪ್ಪಿ ಮಾಡಿ ಮಾಡಿ ತಿನ್ನಿಂದು
ಹ್ಮ್
ಹ್ಞೂ
ಉಂಟು ಉಂಟೆ ಹೋಕ್ಕವು.
ಹ್ಮ್ ಹ್ಮ್
ಹಾಂ
ನಾ ನಾ
ಮತ್ತ ಇನ್ನ ಮ್ಯಾನ್ ಶಾಂತಮ್ಮ, ಯವ್ವ
ಹಾಂ, ಖರೆ.
ಅದಂತಾನಿ.
ಪಾತವಕ್ಕ ಚೊಂಗ್ಯಾ ಕಟ್ಟಿದ್ಲು
ಹ್ಞೂ ರೀ.
ಹ್ಮ್ ಎಂತ ಚೊಂಗ್ಯಾಲೆ
ನೋಡ್ಬೇಕಾಗಿತ್ತ ಶಾಂತಮ್ಮ.
ಹ್ಞೂ.
ಯವ್ವ.
ಬೆಲ್ಲನೂ ಇಲ್ಲ, ಸಕ್ರಿನೂ ಇಲ್ಲ ಯವ್ವ.
ಹಿಂಗ್ ಮಾಡಿ ಹಿಂಗ್
ಅರ್ಸಪ್ಪಿ ತಿನ್ನಂಗೆ ಆಕತೇನ್ರಿ ಅದು?
ಅದ ನೀನ ಚಪಾತಿ.
ಬಾಯ್.
ಹೋಗಂಗಿಲ್ಲ ಅರಸಪ್ಪಿ ಲಕ್ಷ್ಮವ್ವ
ಹ್ಞೂ ಅಲ್ಲ,
ಹ್ಮ್.
ಒಟ್ಟ ಹೋಗಂಗಿಲ್ಲ ಚೊಂಗ್ಯ.
ಚೊಂಗ್ಯಾ ಯಾಕೆ ಮಾಡ್ಬೇಕು ಯವ್ವ? ಅದನ್ನ ತಣ್ಣಗೆ ಚಪಾತಿ ಮಾಡಿ ತಿನ್ನೋದು ಹಗುರ ಐತಿ.
ಹ್ಮ್ ಶಾಂತಮ್ಮ ಮಾಡ್ತಾಳ ಈಡ ಬೆಲ್ಲ ಚೊಂಗ್ಯ ಮಾಡಿ ನಾಲ್ಕು ದಿನ ಇಟ್ಕೊಂಡ್ ತಿನ್ಬೇಕು.
ಅಲ್ಲ, ಜಂಪರ್ ಭಾಳ ಅದಾವ ನಮ್ಮ ಹೊಲೆವು.
ಹ್ಮ್ ಜಗ್ಗದವ ಯವ್ವ.
ಹೌದನ ಯವ್ವ?
ಹ್ಮ್
ನಂದು ಒಂದು ಹೊಲ್ಯಾಕ ಹಾಕ್ಬೇಕಾಗಿತ್ತು ಬಿಡ ಯವ್ವ. ನಮ್ಮ ತಮ್ಮನ ಹೆಂಡ್ತಿ ಒಂದು ಜಂಪರ್ ಪೀಸ್ ಕೊಟ್ಟಾಳ.
ಹ್ಮ್ ಹ್ಮ್
ಒಂಟಿ ಯಾರಿಗೆ ಕೊಡಬೇಡ್ರಿ, ನೀವ ಹೊಲಿಸಿ ಹಾಕೋರಿ ಅಂದಳ ಆಕಿ.
ಹ್ಮ್
ಏನು ಬಂಗಾರದ ಕೊಟ್ಟಂಗಾಗೈತಿ ಬೇ. ಇನ್ನ ಮತ್ತು ಬಂದಾಗ ಕರೀತಾರ ಮಾಡ್ತಾರ, ಹೊಲಸ್ಕೊಳಬೇಕು ನೋಡ್ವಾ. ಏನು ಮಾಡ್ತಿ?
ಹೌದಾ? ಅಲ್ಲ
ಅಲ್ರಿ, ಈಟ್ ಈಟ್ ಅರ್ಬಿ ಕೊಡ್ತಾರ್ರಿ, ಪೀಸ್ನಂತಾವ ಅರ್ಬಿ ಕೊಡ್ತಾರ. ಹೆಂಗೆ ಹೊಲಿಬೇಕ್ರಿ ಅವನ್ನ? ಅದ್ರಾಗ ಇಷ್ಟು ಉದ್ದ ತೋಳು ಹೊಲಿ, ಉದ್ದಾಗಿಡು, ಅದನ್ನ ಚಂದಾಗಿ ಹೊಲಿ.
ಹ್ಞೂ ಹ್ಞೂ ಹ್ಞೂ
ಹೊಲಿದ್ರೆ ಹೆಂಗೆ ಹೊಲಿಬೇಕಾಕಿ?
ಹೊಲಿಯರು ತಲೆ ಹೊಡ್ಕೊಂಡು ಸಾಕಾಗೋಕೈತಂತ
ಅವ್ವ
ಸಾಕಾಗತ್ತ.
ಇಟ್ಕೋ.
ನನಗಂತೂ ಹೊಲ್ಯಾಕ ಹಾಕಾಕ ಬರ್ತಾರ ಒಬ್ರು ಬಾಯಿ ಸುಮ್ನಿರಂಗಿಲ್ಲ.
ಹ್ಞೂ
ಹಂಗಾತೋ ಹಿಂಗಾತೋ ಬಿಗಿ ಆತೋ ಲೂಸ್ ಆತೋ ಅಷ್ಟು ತಲೆ ಹಿಡಿಸ್ತಾರ ನೋಡುವ ಲಕ್ಷ್ಮಕ್ಕ ನನಗೆ.
ಹ್ಞೂ ನೋಡು
ಅವ್ರ ಸಂಬಂಧ ಒಡ ಕುಟ್ಟಿ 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 ಸಾಕಾಗಿತ್ತು ನೋಡುವ ನನಗ.
ನೋಡ ಯವ್ವ,
ಏನ್ ಮಾಡ್ಬೇಕು ಇವ್ರಿಗೆ ಅನ್ನಂಗಾಗಿರ್ತೈತಿ ಒಮ್ಮೊಮ್ಮೆ.
ಹೋಗ ಯವ್ವ, ಜಂಪರ್ ಹೊಲಿಯೋದು ಸುಖ ಇಲ್ಲ ಬಿಡು ನಿಂದು.
ಹ್ಮ್ ಅಷ್ಟು ತ್ರಾಸ ಆಗಿರ್ತೈತೆ ಗಿರ್ಜಕ್ಕ. ಏನ್ ಮಾಡ್ಬೇಕು ನಾನು? ಕಂಟಕ ಮತ್ ಹೊಲಿಯಬೇಕ.
ಹೌದು.
ಹ್ಞೂ
ಹಾ ಹೊಲಿತೇನ್ ಬಿಡ್ತಿ?
ಅಲ್ಲ ಶಾಂತಮ್ಮ,
ಹೌದು.
ಹ್ಞೂ. ಏನು ಬರ್ತಾರೆ ರೀ, ಗಿಡ್ಡ ತೋಳಿಡು, ಉದ್ದ ತೋಳಿಡು, ಹಂಗೆ ಆಕಿ ನಿನ್ನ ಜೀವನ ತಿಂದು ಜೀವ ಅರಿತಾರ.
ಹ್ಞೂ ಹ್ಞೂ ಹ್ಞೂ
ಆಕೆ ಹೊಲಿಯಾಕಿರ ಹೆಂಗೆ ಹೊಲಿಬೇಕು ರೀ?
ಹ್ಞೂ ಹೌದು.
ಹ್ಞೂ. ಒಮ್ಮೆ ಹೇಳಿ ಹೋದ್ರೆ ಆಕೆ ಚಂದ ಮಾಟಾಗಿ ಹೊಲ್ದಾಳು.
ಹ್ಞೂ ಮಾಡ್ತಾಳೆ.
ಹಂಗೆ ಇಪ್ಪತ್ತು ಸಲ ಹಂಗಾತು ನೋಡಿ, ಹಿಂಗಾತು ನೋಡಿ, ಹಂಗಾತು ನೋಡಿ, ಹಿಂಗಾತು.
ಹಾಂ, ಮತ್ತು ಹಾಂ ಹಿಂಗಾತು.
ನಾನು ಅಲ್ಲಿ ಹೋಗಿ ಕುಂತಿರ್ತೀನಿ, ಕೇಳ್ತಾನೆ ಎಲ್ಲ ಸುದ್ದಿನ ಅವ್ರದ್ದು.
ಹ್ಞೂ ಅಯ್ಯೋ, ಅಲ್ಲಿ ಲೂಸ್ ಆತಂದ್ರ ಮೈನ ಅಂಟು ಹಚ್ಚಿ ಅಂಟಿಸ್ಬೇಕ ಇವ್ರಿಗೆ ಮೈಗೆ.
ಹ್ಞೂ ಹ್ಞೂ. ಹಿಡಿ ಇಲ್ಲಿ, ಹಿಡಿ ಇಲ್ಲಿ, ಹಿಡಿ ಇಲ್ಲಿ ನೋಡಿ, ಇಲ್ಲಿ ಬಿಗಿತೈತಿ, ಇಲ್ಲಿ ತೋಳು ಇದು ಆಕೈತಿ, ಇದನ್ನ ಸುದ್ದಿ ಕೇಳ್ತಾ ಹೇಳ್ತಾರೆ ರೀ.
ಹ್ಞೂ ಹ್ಞೂ ಅಯ್ಯ, ಏನು ಮಾಡ್ತಿದ್ದಿ?
ನಾ ಅದನ್ನ ಕೇಳಿ ಕೇಳಿ ಯವ್ವ ಅನ್ನವ್ವ ತಣ್ಣಗೆ ಹೊಲಿಯೋದಲ್ಲ ಬಿಡವ್ವ ಯವ್ವ ಅಂತೇನೆ ನಾನು.
ಹ್ಞೂ ಹೌದು.
ಹ್ಞೂ.
ಮತ್ತು
ನನಗಂತೂ ಒಮ್ಮೊಮ್ಮೆ ಜಲ್ಮಕ ಬ್ಯಾಸರ ಆಗಿರ್ತೈತಿ ನೋಡು.
ಹ್ಞೂ
ಯಾಕಾರ ತಗೊಂಬರ್ತಾರ ಇವ್ರು, ಚಂದ ಒಂದಿನಾರ ಚಂದಾಗ ಆಗೈತಿ ಅಂತ ಒಬ್ರು ಅನ್ನಂಗಿಲ್ಲ.
ಅನ್ನಂಗಿಲ್ಲ, ಹೌದು.
ಹ್ಮ್ ಹ್ಮ್
ಚಂದಾಗಿ ಪೈಪಿಂಗು ನೀಟಾಗಿ ಉದ್ದಾಗಿ ತೋಳಿಟ್ಟು ಚಂದಾಗಿ ಹೊಲದೆ ಅಂದ್ರೆ ನಿನ್ನ ಕಡೆನೇ ಭಾಳ ಮಂದಿ ಬರ್ತಾರ. ನಾವು ಚಂದಾಗಿ ಹೊಲಿತೀವ ಅಂತೇಳಿ ಬಂದ್ರೆ ಒಂದು ಉದ್ದಾಗಿ ಹೊಲಿತಾಳ, ಒಂದು ಗಿಡ್ಡಾಗಿ ಹೊಲಿತಾಳ, ಒಂದು ಪೈಪಿಂಗ್ ಹಿಂಗೆ ಇಡ್ತಾಳ.
ಹೊಲಿತೇನ್ ಬಿಡ ಯವ್ವ. ಹ್ಮ್
ಹಾಗೆಲ್ಲ ಮಾಡಬೇಡ, ಚಂದಾಗಿ ಹೊಲಿವ.
ಅಯ್ಯ, ಚಂದಿಗೆ ಹೊಲಿತಾರ. ಉದ್ದು ಗಿಡ್ಡ ಯಾಕೆ ಹೊಲ್ಯಾಕ ಶಾಂತಮ್ಮ? ನಿನ್ನ ಕೈ ಏನಾರ ಒಂದು ಉದ್ದ ಒಂದು ಗಿಡ್ಡ ಇರ್ಬೇಕು ನೋಡು.
ಹೊಲಿಯೋದಿಲ್ಲ ರೀ.
ಅದ ನಾನು ಅದ ಅಂತ ನೋಡುವ, ಒಂದ್ ಕೈ ಏರಿರ್ಬೇಕು, ಒಂದ್ ಕೈ ಇಳಿದಿರ್ಬೇಕವ, ಹಂಗ ಇರ್ಬೋದ ಅದು.
ಹ್ಞೂ ಹ್ಞೂ
ಹಂಗೆ ಕೈ ಪೈ ಇಳು ಏರು ಇರಂಗಿಲ್ಲ, ಒಂದೇ ಸಮ ಇರ್ತೈತಿ. ಹೊಲೆ ಚಂದ ನೀನು ಮಾಟಾಗಿ ಚಂದ ಹೊಲ್ದು ಕೊಡು.
ಹೊಲಿತೀನಿ ಶಾಂತಮ್ಮ, ನಾನು ಹಂಗ ಹೊಲಿತೀನಿ.
ಹ್ಞೂ.
ಆದ್ರೂ ಏನ್ರ ಒಂದ್ ಹೆಸರಿಟ್ಟ ಬಿಡ್ತಾರ.
ಹ್ಞೂ
ಅದಕ್ಕೆ ಏನ್ ಮಾಡ್ಬೇಕವ್ವ ನಾನು?
ಸುಮ್ಮನೆ ನಾ ಏನಂತ ತಂಗಿ, ಬೆಳಗ್ಗೆ ಹರಿದ್ರ ಒಂದು ಹತ್ತು ರೊಟ್ಟಿ ಕಟ್ಕೊಂಡು ಹೊಲಕ್ಕೆ ಹೋಗೋದು ಭಾಳ ಸುಖ ನೋಡ್ಬೆ.
ಅದರಂತ ಸುಖ ಯಾವ್ದಿಲ್ಲ ನೋಡುವ.
ಹ್ಞೂ
ಹ್ಮ್ ಅದರಂತ ಪರಂ ಸುಖ ಯಾವ್ದಿಲ್ಲ. ಹಗ್ಲಲ್ಲೇ
ನಾಲ್ಕು ರೊಟ್ಟಿ ಹೊಕ್ಕಾವು, ಹಾಂ, ಆರೋಗ್ಯ ಇರ್ತತಿ.
ಹ್ಮ್ ಆರಾಮ್ ನಮ್ ಜನ್ಮನು ಸುಖ ಇರ್ತತಿ. ಯಾ ನಿಗ್ರಂಗಿಲ್ಲ, ಇಳಿತು ಏರ್ತು ಸಣ್ಣದಾತು ಗಿಡದಾತು ಅನ್ನೋದು ಇರಂಗಿಲ್ಲ. ತಣ್ಣ ಹೊಲಕ್ ಹೋದ್ವಿ ಅಂದ್ರ ಸಂಜೆ ಮುಂದೆ ಎರಡ್ನೂರು ರೂಪಾಯಿ ಬಂದು ಕೈಯಾಗ ಬೀಳ್ತತಿ.
ಇರ್ತತಿ
ಆ ಯಾ ನಿಗ್ರು ಇರಂಗಿಲ್ಲ. ಆದಂತೂ ಇಲ್ಲೂ ಸುಖ ನೋಡುವ ಗಿರ್ಜಮ್ಮ
ನೋಡುವ.
ಹಗಲಲ್ಲೇ ಹಗಲಲ್ಲೇ ದುಡಿದ್ರೆ ಎರಡು ನೂರು ರೂಪಾಯಿ ಬರ್ತೈತಿ ನಿನಗೆ.
ಗಿರ್ಜಕ್ಕ. ಹ್ಮ್
ಅದ್ರ ಬದ್ಲಿ ಮನ್ಯಾಗ ಒಂದು ಜಂಪರ್ ಹೊಲದ ದೀಡ್ನೂರು ರೂಪಾಯಿ ಬರ್ತೈತಿ.
ಯಾ
ಆದ್ ಬೇಷೇನು ಈದ್ ಬೇಷೇನು ನಿನಗೆ.
ಹ್ಮ್ ಶಾಂತಮ್ಮ.
ಚಂದಾಗಿ ಹೊಲಿತಾಳ್ರಿ.
ಹ್ಞೂ
ಹೊಲಕ್ಕೆ ಹೋಗೋದಂಥ ಸುಖ ಯಾವ್ದಲ್ಲ, ಹಡಗ್ತಾ ಇದ್ದಂಗೆ ಐತಿ ಹೊಲ, ಯಾವ್ದು ನಿಗ್ರ ಇರಂಗಿಲ್ಲ ರೀ ಅದು.
ಹ್ಞೂ ಹೌದು. ಮತ್ತು ಏನ ಅಂತಾರಲ್ಲ, ಹ್ಞೂ,
ಹ್ಞೂ. ಹಾಂ, ಇಲ್ಲಿ ಮನ್ಯಾಗ ಕುತ್ಕೊಂಡು ಹನ್ನೆರಡು ಮಂದಿ ಹನ್ನೆರಡು ಥರ.
ಹ್ಮ್
ಹ್ಞೂ ಹ್ಞೂ.
ಈಟ್ ಈಟ್ ಅರ್ಬಿ ತರ್ತಾರಂತ, ಇಟ್ಟುದ್ದ ತೋಳು ಹೊಲಿಬೇಕಂತ.
ಅದ್ರಾಗ
ಇಲ್ಲಿ ಮಟ ಇಲ್ಲಿ ಮಟ ಹೊಲಿ
ಹಾಂ, ಮತ್ತು
ಅದ್ರಾಗ ಹ್ಮ್ ಹ್ಮ್ ಅದ್ರಾಗ ಈಗ್ಲರ ಸಡಗರ ನೋಡ್ಬೇಕವ್ವ ನೀನು.
ಹಂಗೆ ಹೊಲಿ. ಹ್ಞೂ.
ಆ ಇಲ್ಲಿ ಏರ್ತ್, ಇಲ್ಲಿ ಇಳೀತ್, ಇಲ್ಲಿ ಏರ್ತ್, ಇಲ್ಲಿದಾತು, ಬರೀ ಅದನ್ನ ಕೇಳ್ದಾಕ.
ಹ್ಞೂ ಹ್ಞೂ
ಸಂಜೆ ಮಟ ನಮ್ಮ ಮನ್ಯಾಗ ಇದ್ನಿ ಅಂದ್ರ ಅವ್ರ ರಗಳಿನ ಕೇಳ್ದಾಕತ್ ನಾನು.
ಹ್ಞೂ ಹ್ಞೂ
ಈಗ್ಲಾರು ಪ್ಯಾಶನ್ನ ಭಾಳ
ನಮ್ಮ ಮನೆಯವ್ರ
ಹ್ಞೂ
ಮೀಟ್ರ್.
ಏನಂತಾರ, ಆ ಹಗಲಿ ಮುಗಲಿ ಹೊಲಿತಿಲ್ಲ, ಚಂದ ಹೊಲಿಲ್ಲ ಅಂದ್ರೆ ಹೊಲಿಯದ ಬಿಡು ನೀನು, ಹೊಲ್ಯಾಕ ಹೋಗ್ಬೇಡ, ಯಾಕ ಅವ್ರು ಕಿರಿಕಿರಿ ಮಾಡ್ತಾರ ಬಂದು, ಬಿಟ್ಟು ಬಿಡು ನೀನು, ಹೊಲ್ಯಾಕ ಹೋಗ್ಬೇಡ ಅಂತಾರ.
ಹ್ಞೂ ಹ್ಞೂ
ನನ್ನ ನಮ್ಮ ಮನೆಯವ್ರು ನೋಡಿದ್ರೆ ಹಂಗಂತಾರ.
ಹ್ಞೂ
ಈಗ್ಲಾರಿಗೆ ಅರಿವಿ ಭಾಳ ಬೇಕು, ಹೇಳ್ಬಿಡ್ಬೇಕು ಅವ್ರಿಗೆ. ಅವರು ಪ್ಯಾಶನ್ ಭಾಳ ಇರ್ತಾವ.
ಹೌದು.
ಓದ್ ಮೇಘ ತೋಳಿಡು ಅಂತಾರ, ಸಾದಾ ತೋಳಿಡು ಅಂತಾರ, ಪೈಪಿಂಗ್ ಚೆನ್ನಾಗಿ ಬರಲಿ ಅಂತಾರ. ಅದಕ್ಕೆ ಮೀಟ್ರ್.
ಅವೇನೋ ಕಸಿ ಅಂತ ಇವ ಮಂಗ್ಯನ ಬಾಲಾಗಿರ್ತಾವ, ಇಷ್ಟು ಉದ್ದ ಬಿಡ್ಸ್ಕೊಂತಾರ.
ಹ್ಞೂ
ಆ ಕಸಿ ಬೇಕಂತತೆ ಜಂಪರ್.
ಅಯ್ಯೋ
ಅವಾಗೆಲ್ಲ ಏನಿದ್ವು ಶಾಂತಮ್ಮ?
ಏನು ಇದ್ದಿದ್ದಿಲ್ಲ ರೀ ಅವಾಗ. ಈಗ ಹೊಲಿ ಆಕೆ ಹಚ್ಲಿಕ್ರ ಹಚ್ಚಿದನು ಹಚ್ಚೆ ನನಗೆ ಕೊಟ್ಬಿಡು ನೀನು, ನಾ ಹಂಗೆ ಹೋಗಂಗಿಲ್ಲ. ಈಗ ನಮ್ಗೆ ಇಲ್ಲಿ ಹಿಂದೆ ಇಲ್ಲಿ ಇಳಿತೇವೆ, ಅವ್ನ ಕಟ್ಕೊಂಡು ಬಿಗಿ ಆಕೈತಿ.
ಹ್ಞೂ ಹ್ಞೂ
ನಾವು ಚಂದ ಹೊಲ್ದಾಗ ಹೊರೆ ಮಾಡೋರು.
ಅಯ್ಯೋ, ಯಾವ್ಯಾವ ಕೇಳ್ಯಾಕ ಮೈಯಾಗ ಕಂಡು ಪಿಂಡ್ ಇರ್ತಾವನ ಇಲ್ಲ ಅವಕ್ಕ?
ಯಾ ಸತ್ತುಗಳು ತಿಂತಾವ.
ಹ್ಞೂ
ಎಗ್ ರೈಸ್ ತಿನ್ನೆ, ಗೋಬಿ ತಿನ್ನೆ, ಪಾನಿಪುರಿ ತಿನ್ನೆ, ಯಾವಾಗ ದಪ್ಪ ಆಗ್ಬೇಕ್ ಇವ್ರು?
ಹ್ಞೂ
ಅವು ಹಳೆ ಥರ ಹೆಂಗೆ ಬರ್ಬೇಕು? ತೆಳ್ಳನರಿಗೆ ಏನಾರ ಇಟ್ಟು ಹೊಡೆದ್ರೆ ಇಲ್ಲಿ ಇಳಿತಾವ.
ಹ್ಞೂ
ಒಂದೇಟ ತಡಿ ಬಿಗಿ ಐತಿ ಅಂದ್ ಮಾಡಿದ್ರೆ ಇಲ್ಲಿ ಏರ್ತತಿ. ಏನವ ಹಂಗೆ ಹೊಲಿಯರ್ದು ಹದಿನಾರು ಥರ ಏನಾರ ಒಂದು ಹೇಳಿ ಕಳಿಸ್ಬಿಡ್ತಾರ.
ನನ್ನಂತಲೇ ಒಬ್ಬೇಕಿ ಬರ್ತಾಳ.
ಹ್ಞೂ
ಅಕ್ಕಿ ಹೆಸರು ನೋಡಿದ್ರ ಗೀತಕ್ಕ.
ಹ್ಞೂ
ನನಗ ಬಂದ್ ತಲೆ ಬಿಡ್ತಾಳ, ಇಲ್ಲಿ ಇಳಿತ್ ನೋಡುವ, ಇಲ್ಲಿ ಇಳಿತ್ ನೋಡುವ, ಇಲ್ಲಿ ಜೋರಾಗೈತ್ ನೋಡುವ, ಒಮ್ಮೆ ನೀ ಚಂದ ಹೊಲಂಗಿಲ್ಲ ನೋಡುವ.
ಹ್ಞೂ ಹ್ಞೂ
ಬರ್ತಾಳ, ಬರೀ ಸಲ್ ತಗೊಂಡ ಬರ್ತಾಳ ನನ್ ತಲೆ.
ಹ್ಞೂ
ಯವ್ವ, ನನಗೇನು ಉಣ್ಣಾಕ ಕೊಡು ನೀನು, ನಾನು ಹಂಗೆ ಬಂದೇನಿ, ಹಡ್ದವು ನೀನು, ನಮ್ಮವ್ವ ನೀನು, ನಮ್ಮವ್ವ ನೀನು ಅಂತ ಆಕಿ ಮಾತು ಹುಬ್ಬಿ ಉಣ್ಬಾರ್ಬೇವ ಅಂತಂದು ಉಣ್ಣಾಕ ಕೊಡ್ತಾಳೆ, ಉಣಿಸಿ ಕಳಿಸ್ತಾಳೆ.
ಹ್ಞೂ ಹ್ಞೂ ಜಂಪರ್ ತಿನ್ಬೇಕು.
ನನ್ನ ಬಾಳೆನ ಹಂಗ
ಬೇಷ್ ಬಿಡು, ಜಂಪರ್ ಹೊಲ್ದು ಕೊಡೋದು ಮತ್ತು ಉಣಸೋದು.
ಊಟ
ಉಣ್ಸೋದು.
ಇಂಥ ಟೇಲರು ಗೂಗಲ್ ಹಾಕಿ ಹುಡುಕಿದ್ರು ಎಲ್ಲಿ ಸಿಗೋದಿಲ್ಲ ಬಿಡು.
ಸಿಗೋದಿಲ್ಲ ಸಿಗೋದಿಲ್ಲ ರೀ.
ಹಾಂ.
ಹಾಂ, ಎಲ್ಲರಿಗೆ ಬಂದವ್ರಿಗೆ ಚಹಾ ಮಾಡೋದು ತಗೋ ನೀನು, ಉಣ್ಸೋದು ತಗೋ ನೀನು. ಅವ್ರು ಮತ್ತೊಟ್ಟು ಬಂದು ಬಂದು ಈಕಿಗೆ ಕಾಟ ಕೊಟ್ಟು ಉಂಡು ಹೋಕಾರ್ರಿ.
ಹ್ಞೂ
ಇವ ನನ್ನ ಬಾಯಿ ಬಂದ.
ಅಲ್ಲವ್ವ, ಮತ್ತೆ ಟೇಲರ್ ಆಗ್ಯಾಳಕಿ ಅನು ಜಂಪರ್ ಚಲೋ ಹೊಲಿತಾಳ ಅಂದಿದ್ದಕ್ಕೆ ಎಲ್ಲಾರು ಬರ್ತಾರವ.
ಹ್ಞೂ.
ಅದ್ರಾಗ ಒಟ್ಟು ಚಂದಾಗಿ ನೋಡಿ ತಿದ್ದಿ ಮಾಡಿ ಹೊಲಿಬೇಕು.
ಅಲ್ಲ, ಆತ ಹೊಲಿತೇನಿ. ಈಗ ನೋಡಿದ್ರ ಮಳಿ ಹತ್ತೈತಿ. ಹಾ, ನನ್ನನ್ನು ನಾ ನೋಡಿದ್ರ ಅಡ್ಗಿ ಮಾಡಿಲ್ಲ. ನಮ್ಮ ಮನಿಯರ್ಗಿರ ಕಟ್ಗಿ ತಂದಿಡ್ರಿ ಅಂತ ಹೇಳೇನಿ.
ಹ್ಞೂ ಹ್ಞೂ
ಕಟ್ಟಿಗೆರ ಲದ್ದಿಟ್ಟವು, ಅದ್ರಾಗ ಬಿಡೋಲ್ಲ. ನಮ್ಮ ಮನಿಯರ್ ನೋಡಿದ್ರ ರೊಟ್ಟಿ ಮಾಡ ಅಂತ ನಮ್ಮ ಮನಿಯರ್ ಅಂತಾರ.
ಹ್ಞೂ
ಆಕಿ ನೋಡಿದ್ರ ಜಾಂಪರ್ ಹೊಲ್ದ್ ಕೊಡು ಅಂತ ಆಕಿ ಅಂತಾಳ. ಇತ್ತ ರೊಟ್ಟಿ ಮಾಡ್ಲಿ, ಇತ್ತ ಜಾಂಪರ್ ಹೊಲಿಲಿ. ಏನ್ ಮಾಡ್ಲಿವಾ ನಾನು?
ಯವ್ವ ಈಗ.
ನಮ್ಮ ಮನ್ಯಾಗ ನೋಡಿದ್ರ ನಂದರ ಸಿಲಿಂಡರ್ ಆಗೈತಿ.
ಹ್ಞೂ
ಹಾ, ಏನಂತ ಮಾಡ್ಲಿವಾ ನಾನು? ನನಗ್ ಸಾಕಾಗ್ಬಿಟ್ಟಿತ್ ನೋಡು ಅವತ್ ಮೊನ್ನೆ.
ಹ್ಞೂ
ನಾನು ಏನು ಮಾಡಬೇಡವ್ವ ನೀನು, ತಣ್ಣಗೆ ನಿನ್ನ ಗಂಡಗೆ ರೊಟ್ಟಿ ಮಾಡಿ ಅವ್ನ ಉಣಿಸಿ ಅವ್ನ ಚೆನ್ನಾಗಿ ಆರಾಮ ಇಡವ್ವ ನೀನು, ಎದಕ್ಕೆ ಬೇಕಾಗಿ ಇದೆಲ್ಲ ರಾಡಿ ಅಂದ್ರಿ ನಾ.
ಹ್ಞೂ ಹ್ಞೂ ಕರೆಕ್ಟ್ ಹೇಳಿದಿ ನೋಡಿ ಶಾಂತಮ್ಮ.
ಹ್ಞೂ.
ಅಲ್ಲ, ಆಕೇನು ಹೇಳಿ ತನ್ನ ಮನೆಗೆ ಹೊಕ್ಕಾಳ, ಗಂಡ ಹೊಡೆದು ಹೊರಗೆ ಹಾಕಿದ್ರೆ ಏನು ಮಾಡ್ತಿದ್ದಿ?
ಹ್ಞೂ. ಖರೆ ರೀ, ಏನು ಮಾಡೋದಿಲ್ಲ.
ಮತ್ತ ಆಕಿದೇನು ಜಂಪರ್ ಮರನೇ ದಿನ ಕೊಡ್ಬೋದು, ಗಂಡಗ ಮರನೇ ದಿನ ರೊಟ್ಟಿ ಮಾಡಿ ಕೊಡೋದಾಕತ್ತನವೇ?
ಹ್ಞೂ. ಹ್ಞೂ. ಆಗೋದಿಲ್ಲ ರೀ.
ಮತ್ತ.
ಹ್ಞೂ.